ಹಾಯ್ ಸ್ನೇಹಿತರೆ, Kantara mind blowing brother, mind blowing. Kantara ಏನು ಮೂವಿ ಮಾಡಿದ್ದಾರೆ ಅಂದರೆ ಗುರು, ನೋಡಿ ಚಿಂದಿ ಚಿತ್ರಾನ್ನ. ಅವನ ಅಜ್ಜಿ ಥಿಯೇಟ್ರ್ ಒಳಗೆ ಕುಂತ್ರೆ ಅಬ್ಬಾ, ಈ ಲೋಕವನ್ನೇ ಮರೆತು ಅಷ್ಟು ಕೆಪಾಸಿಟಿ ಐತೆ ಗುರು. ಏನು ಗುರು ಮೂವಿ ಗುರು, ಕಾಂತಾರ ಮಾತ್ರ ಬೆಂಕಿ ಗುರು. ಇಡೀ ಇಂಡಿಯಾನೇ, ಇಡೀ ವರ್ಲ್ಡೇ ನೋಡುವಂಥ ಫಿಲಿಮ್ ಆಗಿದೆ ಗುರು. ಕಾಂತಾರ ಚಾಪ್ಟರ್ 2ಗಿಂತ ಕಾಂತಾರ ಚಾಪ್ಟರ್ 1 ಅದ್ಭುತ, ಅದ್ಭುತ ಅಂದರೆ ಅದ್ಭುತ ಗುರು. ಒಂದೊಂದು ಕ್ಲೈಮ್ಯಾಕ್ಸ್ ಸೂಪರ್ ಹಿಟ್, ಪಕ್ಕಾ 100,000 ಕೋಟಿ ಪಕ್ಕಾ ಓಡುತ್ತೆ ಗುರು. ಗುರು ಹೇಳ್ಬೇಕಂದ್ರೆ ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ನೋಡಬೇಕು ಗುರು. ಅಬ್ಬಾ, ಥಿಯೇಟ್ರಲ್ಲಿರೋ ಒಬ್ಬೊಬ್ಬರು ಸೈಲೆಂಟ್ ಆಗಿದ್ರು ಅವ್ರ ಆ್ಯಕ್ಟಿಂಗೋಸ್ಕರ. ಅವ್ರ ಆ್ಯಕ್ಟಿಂಗ್ ನೋಡಿ ಒಬ್ಬೊಬ್ರು ಸೈಲೆಂಟ್ ಆಗಿದ್ರು ಗುರು. ಗುರು, ನೀನು ಏನಾದರೂ ಥಿಯೇಟ್ರ್ ಒಳಗೆ ಎಂಟ್ರಿ ಕೊಟ್ಟು ನೋಡ್ತಾ ಇದ್ರೆ ಅವನ ಅಜ್ಜಿ ಥಿಯೇಟ್ರ್ನಲ್ಲಿದ್ದೀನೋ ಏನು ಬೇರೆ ಲೋಕದಲ್ಲಿದ್ದೀನೋ ಅನ್ನೋ ರೀತಿ ಅನಿಸುತ್ತೆ ಗುರು ನಿನಗೆ. ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಮೂಡಿ ಬಂದಿದೆ ಕಾಂತಾರ ಚಾಪ್ಟರ್ 1. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ಹಾಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ, ಹಾಗೆ ಕನ್ನಡವನ್ನು ಬೆಳೆಸಿ ಉಳಿಸಿ, ಕನ್ನಡ ಫಿಲ್ಮ್ನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ, ನಿಜ ಗುರು ಮೈಂಡ್ ಬ್ಲೋಯಿಂಗ್ ಆಗಿಬಿಡ್ತು ನಮಗಂತೂ ನೋಡಿ. ಸೂಪರ್ ಹಿಟ್ ಫಿಲ್ಮ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಗುರು. ಪ್ಯಾನ್ ಇಂಡಿಯಾ ಮೂವಿ ಗುರು ಇದು, ಪ್ಯಾನ್ ಇಂಡಿಯಾ ಮೂವಿ. ಇನ್ನು ಕಾಂತಾರ ಬಜೆಟ್ ನೋಡುವುದಾದರೆ 125 ಕೋಟಿಗಿಂತಲೂ ಅಧಿಕವಾಗಿದೆ. ಇನ್ನು ಆಲ್ ಇಂಡಿಯಾ ಟಿಕೆಟ್ ಎಷ್ಟು ಸೇಲ್ ಆಗಿದೆಪ್ಪ ಅಂತಂದರೆ ಸುಮಾರು ನೀವು ನಂಬಕ್ಕಾಗಲ್ಲ, ಸುಮಾರು 57,000 ಟಿಕೆಟ್ ಸೇಲ್ ಆಗಿದೆ ಗುರು. ಬೆಸ್ಟ್. ಹಾಗೆ ಟೋಟಲ್ ಶೋಸ್ ಎಷ್ಟಂತಂದರೆ 11,800 ಶೋಸ್, ಅಂದರೆ ಶೋಗಳು. All India total one day collection ಎಷ್ಟು ಗೊತ್ತಾ? ಸುಮಾರು 65 ಕೋಟಿಗಿಂತಲೂ ಅಧಿಕವಾಗಿದೆ ಸ್ನೇಹಿತರೆ. ಇನ್ನು ಕರ್ನಾಟಕದಲ್ಲಿ ಒನ್ ಡೇ ಕಲೆಕ್ಷನ್ ಎಷ್ಟಾಗಿದೆಯಪ್ಪ ಅಂತಂದರೆ ಸುಮಾರು 19 ಕೋಟಿ 79 ಲಕ್ಷ ಅಧಿಕವಾಗಿದೆ. ಇನ್ನು ಸ್ನೇಹಿತರೆ, ಹಾಗೆ ಹಿಂದಿಲಿ ಸುಮಾರು ಒನ್ ಡೇ ಕಲೆಕ್ಷನ್ ಸುಮಾರು 17 ಕೋಟಿಗಿಂತಲೂ ಅಧಿಕವಾಗಿದೆ ಎಂದು ಹೇಳಲಾಗಿದೆ. ಹಾಗೆ ಇನ್ನು ನಮ್ಮ ಫಿಲ್ಮ್ದ ಡೈರೆಕ್ಟರ್ ಬಂದ್ಬಿಟ್ಟು ರಿಷಬ್ ಶೆಟ್ಟಿ ಅವರು, ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಅಜನೀಶ್ ಲೋಕನಾಥ್ ಅವರು. ಪ್ರೊಡ್ಯೂಸರ್ ಬಂದ್ಬಿಟ್ಟು ಇಬ್ಬರು ಇದ್ದಾರೆ. ಅದರಲ್ಲಿ ವಿಜಯ್ ಕಿರಗಂದೂರು ಮತ್ತು ಚೆಲುವೇಗೌಡ ಅವರು. ಹಾಗೆ ಎಡಿಟರ್ ಬಂದ್ಬಿಟ್ಟು ಸುರೇಶ್ ಮಲ್ಲಯ್ಯ. ಇನ್ನು ಕಾಂತಾರ ಬಗ್ಗೆ ಹೇಳೋದಾದರೆ, ಅಲ್ಟಿಮೇಟ್ ಮಾತ್ರ, ಮೂವಿ ಮಾತ್ರ ಅಲ್ಟಿಮೇಟ್. ಹಾಗೆ ನೀವು ದಯವಿಟ್ಟು ಎಲ್ಲರೂ ಥಿಯೇಟ್ರ್ ನೋಡ್ಬೇಕಂತಾಗಿ ವಿನಂತಿ. ಮತ್ತು ತೆಲುಗುಲಿ ನಾವು ಕಾಂತಾರವನ್ನು ನೋಡೋದಿಲ್ಲ, ನಾವು ಕಾಂತಾರವನ್ನು ಬ್ಯಾನ್ ಮಾಡ್ತೀವಿ, ಫಿಲಿಮ್ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ದವರು ಇವತ್ತು ಯಾವ ಥರ ಮುಗಿಬಿದ್ದು ನೋಡ್ತಿದ್ದಾರೆ ಅಂತ ಅಂದರೆ, ಈ ವಿಡಿಯೋ ಹಾಕ್ತೀನಿ ನೋಡಿರಿ, ಅವರು ಯಾವ ಥರ ನೋಡ್ತಿದ್ದಾರೆ, ಯಾವ ಥರ ರಿವ್ಯೂ ಕೊಡ್ತಿದ್ದಾರೆ ಅಂತೇಳಿ.
భయ సినిమా చూస్తాను సేపు భయ, ఓ అని ఉంది భయ సినిమా. ఓ ఏంది భయ సినిమా, ఆ సౌండ్ వస్తుంటే కాంతార సినిమాలో భయ థియేటర్లో దాంకునేస్తాను భయ. నేనైతే ఒక 10 మంది అమ్మాయిలు పట్టేసుకున్నాను భయ, భయం వేసిపోయి పడిపోయింది భయ నాకు, ఇది కారిపోయింది నాకు, ఇది ఇది అంతే థియేటర్లో.
సినిమా కాదన్నా, ఇది సినిమా కాదు, ఓ రేంజ్లో ఉన్న గొప్ప భారతీయ చిత్రం అన్న.
అయితే మామూలు లేదన్నా. ఒక అప్పుడెప్పుడో బాహుబలి చూసాం, చావా చూసాం, దానికి మించి ఉంది కాంతార అయితే. కన్నడ ఇండస్ట్రీ నుండి మళ్ళీ ఒక కేజీఎఫ్ తర్వాత పెద్ద బిగ్గెస్ట్ బ్లాక్ బస్టర్ హిట్ అయితే వచ్చింది.
అన్న, కాంతారా సినిమా ఎట్లుంది అడిగితే మన నిజంగా చెప్తున్నా, అసలు ఎలివేషన్స్ కానీ డైరెక్షన్ కానీ, ఆ డైరెక్షన్ మాత్రం హ్యాట్సాప్ చెప్పాలి. సినిమా అయితే పెద్ద బ్లాక్ బస్టర్ అని చెప్పొచ్చు. ఈ దసరా ముందే వచ్చింది పెద్ద బ్లాక్ బస్టర్ మూవీ. అంటే ఈ సినిమా చిన్న పిల్లల నుంచి పెద్ద వాళ్ళ వరకు చాలా మంది చూస్తారు సినిమా. ఇది ఒక సినిమా సెన్సేషనల్ సినిమా. ఈ సినిమాకి హీరో గారికి మంచిగా అవార్డు వస్తుంది, పక్కా పక్కా వస్తుంది.
ನೋಡಿ ಸ್ನೇಹಿತರೆ, ಹಾಗೆ ಕಾಂತಾರವನ್ನು ಚೆನ್ನಾಗಿ ಬೆಳೆಸಿ, ಹಾಗೆ ಮುಂದೆ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗಿ ವಿನಂತಿ. ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ನಮಸ್ತೆ ಫ್ರೆಂಡ್ಸ್, ಬಾಯ್.